ಸರ್, ಈಗ ಸಿದ್ದರಾಮಯ್ಯ ಮತ್ತು ಅವ್ರಿಗೆ ಮತ್ತಷ್ಟು ಶಕ್ತಿ ಬಂದಂಗೆ ಆಯ್ತು ಹಾಗಾದ್ರೆ ಈ ಒಂದು ವರ್ಡಿಕ್ಟ್.
ಅಲ್ಲ, ಶಕ್ತಿ ಅಂತ ಏನಿಲ್ಲ. ಇದು ಭಾಳ ಮಾನಸಿಕವಾಗಿ ಅವರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಮೂಡಾ ಕೇಸ್ ಎಲ್ಲಿಂದ ಎಲ್ಲಿಗೆ ಒಯ್ದಿದ್ದಾರೆ ತಮಗೆ ಗುರ್ತಿದೆ. ಇಂಥ ಹಲವಾರಿದೆ. ಈಗ ನಮ್ಮ ಗವರ್ನರ್ ಜಮ್ಮು ಕಾಶ್ಮೀರ್ ಮೊದಲಿರ್ತಕ್ಕಂಥ ಗವರ್ನರ್ ಮಲಿಕ್ ಅವರು ಭಾಳಷ್ಟು ಆರೋಪಗಳು ಮಾಡಿದಾಗ ಕೂಡ ಅವ್ರ ಮೇಲೆ ಕೂಡ ಇಡಿ ಮಾಡಿರ್ತಕ್ಕಂಥದ್ದು. ಸುಮಾರು 25 ಕಾಂಗ್ರೆಸ್ ಲೀಡರ್ಗಳು ಯಾರ ಮೇಲೆ ಫೆಮಾ ಫೆರಾ ಇಡಿ ರೇಡ್ಗಳಾಗಿತ್ತು, CBI ರೇಡ್ಗಳಾಗಿತ್ತು, ಕರಪ್ಷನ್ ಚಾರ್ಜಸ್ ಇತ್ತು, ಅವರೆಲ್ಲರೂ ಸಂಪೂರ್ಣ ಈಗ ಬಿಜೆಪಿಗೆ ಹೋಗ್ಬಿಟ್ಟಿದ್ದಾರೆ. ವಾಶಿಂಗ್ ಪೌಡರ್ NIRMA ಆಗಿಬಿಟ್ಟಿದೆ, ಒಬ್ಬರ ಮೇಲೆ ಕೂಡ ಕೇಸಿಲ್ಲ. ಮೊನ್ನೆ ಬಾಂಬೆನಲ್ಲಿ ನಾನು ಆಕಸ್ಮಿಕವಾಗಿ ನೋಡ್ತಿದ್ದೆ, ಇಡಿ ಆಫೀಸ್ನಲ್ಲಿ ಬೆಂಕಿ ಹತ್ಬಿಟ್ಟಿದೆ. ಮೊನ್ನೆ ಬಾಂಬೆನಲ್ಲಿ ಇಡಿ ಆಫೀಸ್ನಲ್ಲಿ ಬೆಂಕಿ ಹತ್ಬಿಟ್ಟಿದೆ, ಕಂಪ್ಯೂಟರ್ ಹಿಡಿದು ಎಲ್ಲ ಸುಟ್ಕೊಂಡು ಹೋಗ್ಬಿಟ್ಟಿದ್ದಾವೆ. ಅದ್ರಾಗ ಯಾರ್ಯಾರ್ದು ಇದೆ ಡಾಕ್ಯುಮೆಂಟ್ಸು ಅಂತಕ್ಕಂಥದ್ದು ಸ್ವಲ್ಪ ಪರಿಶೀಲನೆ ಮಾಡಿ ನೀವು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಯಾರು ಈ ದೇಶ ಕೊಳ್ಳೆ ಹೊಡೆದು ಹೋಗಿದ್ರು, ಯಾರ ಮೇಲೆ 35,000 ಕೋಟಿ ಕೇಸಿತ್ತು, ಅವ್ರಿರ್ತಕ್ಕಂಥ ಸಂಪೂರ್ಣ ಫೈಲ್ಗಳು ಹೋಗ್ಬಿಟ್ಟಿದ್ದಾವೆ. ಈಗ
ಬಿಫೋರ್ that sir, ಈ ಹಿಂದೆ ಕೂಡ.
ಭಾಳ ಕರೆಕ್ಟಾಗಿ ಪ್ರಶ್ನೆ, ಅದಕ್ಕೆ ಸ್ಟ್ಯಾಟಿಸ್ಟಿಕ್ಸ್ ತೆಗೆದುಬಿಡ್ರಿ ಅಂತ ಹೇಳೋದು. ನಮ್ದು 10 ವರ್ಷ ಅವಧಿಯಲ್ಲಿ ಯಾರ ಮನೆ ರೇಡ್ ಮಾಡಿದ್ದೀವಿ, ಎಷ್ಟು ಕನ್ವಿಕ್ಷನ್ಸ್ ಆಗಿದೆ, ಇವ್ರ ಅವಧಿಯಲ್ಲಿ ಏನಾಗಿದೆ ಅಂತಂದ್ರೆ ಇದಕ್ಕಿಂತ ಒಳ್ಳೆ ಪ್ರಶ್ನೆ ಉತ್ತರ ಇನ್ನೇನು ಸಿಗುತ್ತೆ ನಮಗೆ. ಅದಕ್ಕೆ ನೀವು ಚೆಕ್ ಮಾಡಿ ನೋಡ್ರಿ. ನಮ್ಮ ಕಾಲದಲ್ಲಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಔಟ್ ಆಫ್ 100 ರೈಡ್ಸು 45% ಕಾಂಗ್ರೆಸ್ ಅವ್ರ ಮೇಲೆ ಇದೆ. ನಾವೇನು ಕಂಪ್ಲೀಟ್ಲಿ ಆಲ್ ಓವರ್ ಕಂಟ್ರಿ ನಮ್ಮ ಹತ್ರ ಇರಲಿಲ್ಲ. 45% raid, if I am not sure, ರಫ್ಲಿ ನಾನು ಓದಿರ್ತಕ್ಕಂಥ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ 45 to 52% Congress ಮೇಲೆ ರೈಡ್ಸ್ ಇದೆ. ಈಗ ನಿಮಗೆ 2G scam ಆಗಿದ್ದು ಎಲ್ಲಿಂದ ನಮ್ಮ ಮೇಲೆ ಬಂತಾನೆ? ಈ ಯಾವುದು ನಮ್ಮ ಇವರು ಕಲ್ಮಾಡಿ ನಮ್ಮ ಸ್ಕ್ಯಾಮ್ ತಾನೇ ಬಂದಿದ್ದು, ನಮ್ಮ ರಾಜ ನಮ್ಮ ಸ್ಕ್ಯಾಮ್ ತಾನೇ ಬಂದು, ನಮ್ಮ ಸರ್ಕಾರದಲ್ಲಿ ತಾನೇ ಸ್ಕ್ಯಾಮ್ಗಳಾಗಿರೋದು. ಬಟ್ ನಮಗೆ ಇನ್ಸ್ಪೆಕ್ಷನ್ ಆಯಿತು, ಜನ ಟ್ರೈಲ್ ಮಾಡಿದ್ರು, ಮಾಧ್ಯಮ ನಮಗೆ ಮಾತನಾಡ್ತು. ಅದಾದಮೇಲೆ ಏನಾಯಿತು? 1 ಲಕ್ಷ ಕೋಟಿ 10 ಲಕ್ಷ ಕೋಟಿ ಅಂತ ಹೇಳಿದ್ಮೇಲೆ 2G ಸ್ಕ್ಯಾಮ್ನಾಗ ಎಲ್ಲಿಗೆ ಬಂತು? ಕೋಲ್ ಎಲ್ಲಿಗೆ ಬಂತು? ಮನಮೋಹನ್ ಸಿಂಗ್ರವರು ಕೋಲ್ ಸ್ಕ್ಯಾಮ್ನಲ್ಲಿ ಅಂತ ಪ್ರಾರಂಭ ಆಯಿತು. 2G ಸ್ಕ್ಯಾಮ್ನಾಗ 1 ಲಕ್ಷ ಕೋಟಿ ಆಯಿತು. ಆಕ್ಷನ್ ಮಾಡಿದ್ರೆ 3,000 ಕೋಟಿಗೆ ಹೋಗಿಲ್ಲ. See, we should accept it. See, criticism is a part of democracy. ಸರಿಯೋ ತಪ್ಪು ಅದು ಬೇರೆ ಪ್ರಶ್ನೆ. ಇಲ್ಲಿ ತಪ್ಪೇ ಇಲ್ಲಲ್ಲ 11 ವರ್ಷದಿಂದ ರಾಜಕಾರಣದಲ್ಲಿ ಎಲ್ಲ ನಾವು ಕರೆಕ್ಟ್ ಅಂತ ಹೇಳಕ್ಕೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಪಕ್ಷಗಳಾಗಿರಲಿ ಬೇರೆ ಪಕ್ಷಗಳು ಎಲ್ಲ ತಪ್ಪು ಮಾಡಿದಾವೆ. ಆದರೆ ಇಲ್ಲಿ ಇರ್ತಕ್ಕಂಥದ್ದು ಏನಂತ 11 ವರ್ಷದಲ್ಲಿ ತಪ್ಪೇ ಇಲ್ಲ, ಎಲ್ಲ ಸರಿ ಇದೆ, ಎಲ್ಲ ಪರ್ಫೆಕ್ಟ್ ಇದೆ. ಎಲ್ಲ ಪರ್ಫೆಕ್ಟ್ ಇರ್ತಕ್ಕಂಥದ್ದು ಇಡೀ ಪ್ರಪಂಚದಲ್ಲಿ ಯಾವುದೇ ದೇಶ ಇದ್ದರೆ ನಮ್ಮ ಭಾರತ ದೇಶ. ಆ ಥರ ಒಂದು ನಡೀತಾ ಇದೆ ಪಿಕ್ಚರು.